ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಈ ಒಂದು ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ವೀಕ್ಷಕರೇ, ಈ ದಿನ ನಾವು ನಮ್ಮ ಹಿಂದೂ ಧರ್ಮದ ಒಂದು ಏನು ಸನಾತನ ಧರ್ಮ ಅಂತೇಳಿ ಇದೆಯೋ ಆ ಸನಾತನ ಧರ್ಮದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂತಹದ್ದು ನಮ್ಮ ಒಂದು sri chakra ಅಂತಲೇ ಹೇಳ್ಬೋದು. ಈ ಶ್ರೀಚಕ್ರವನ್ನು ಯಾವಾಗ, ಯಾವ ದಿಕ್ಕಿನಲ್ಲಿ ಮತ್ತು ಯಾವ ಸ್ಥಳಗಳಲ್ಲಿ ಇಟ್ಟು ಪೂಜಿಸಿದ್ರೆ ಒಂದು ಮನೆಯಲ್ಲಿ ಸಕಾರಾತ್ಮಕ ಒಂದು ಶಕ್ತಿಗಳು ನೆಲೆಸ್ತವೆ ಅಂತಹ ವಿಚಾರಗಳನ್ನ ನಾವು ನೋಡ್ತಾ ಹೋಗೋದಾದರೆ, ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂತಹ sri chakra ಅತ್ಯಂತ ಬಹಳ ಮುಖ್ಯವಾದುದಾಗಿದೆ. ಅದರಲ್ಲೂ ಶ್ರೀ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯುವಂತಹ ವಿಚಾರದಲ್ಲಿ ಈ ಒಂದು sri chakra ಒಂದು ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಈ ಶ್ರೀಚಕ್ರವು ತ್ರಿಕೋನ ಹಾಗೂ ವೃತ್ತಗಳಿಂದ ಕೂಡಿರುತ್ತದೆ. ಇದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹರಡುತ್ತದೆ ಎಂಬ ನಂಬಿಕೆಯನ್ನು ನಾವು ಹಿಂದೂ ಧರ್ಮದಲ್ಲಿ ಇಟ್ಟುಕೊಂಡಿದ್ದೇವೆ. ಇದು ಮನೆಗೆ ಸಂಪತ್ತನ್ನು ತರುತ್ತದೆ. ಹಾಗೆಯೇ ನಕಾರಾತ್ಮಕ ಶಕ್ತಿಗಳೇನಾದರೂ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಹೊರ ಹಾಕುತ್ತೆ ಅಂತೇಳಿ ಹೇಳ್ತಾರೆ, ಹೇಳಲಾಗ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಶ್ರೀಚಕ್ರವನ್ನು ಮನೆಯಲ್ಲಿ ಇರಿಸೋದಕ್ಕೆ ಕೆಲವೊಂದು ನಿಯಮಗಳನ್ನ ಹೇಳ್ತಾ ಹೋಗ್ತಾರೆ. ಆ ನಿಯಮಗಳೇನಪ್ಪ ಅಂತ ನೋಡೋದಾದರೆ, ನಾವು ಶ್ರೀಚಕ್ರವನ್ನು ಪರ್ಟಿಕ್ಯುಲರ್ ಆಗಿ ನಾವು ಪೂಜಾ ಕೋಣೆಯಲ್ಲೇ ಇರಿಸಬೇಕಾಗುತ್ತೆ. ಈ ಚಕ್ರ ಇಡುವಂತಹ ಜಾಗ ಬಹಳ ಪರಿಶುದ್ಧವಾಗಿ ಇರಬೇಕಾಗುತ್ತೆ. ಅಲ್ಲಿ ಯಾವುದೇ ಧೂಳು ಅಥವಾ ಕೊಳೆ ಇರಬಾರ್ದು ಅಂತೇಳಿ ಹೇಳಲಾಗ್ತದೆ. ಹಾಗೆ ಪ್ರತಿ ಶುಕ್ರವಾರ ಅಥವಾ ಶುಕ್ರವಾರ ದಿನದಂದು ಲಕ್ಷ್ಮೀದೇವಿಗೆ ಸಂಬಂಧಿಸಿರುವ ದಿನ ಅಂತೇಳಿ ನಾವು ತಿಳ್ಕೊಂಡಿರೋದ್ರಿಂದ ಈ ಶುಕ್ರವಾರ ದಿನವೇ ನಾವು ಈ ಶ್ರೀಚಕ್ರವನ್ನು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಬೇಕಾಗುತ್ತದೆ. ಇದು ಶುಭ ದಿನ ಅಂತಲೂ ಸಹ ನಾವು ಹೇಳ್ಬೋದು. ಹಾಗೆ ಶ್ರೀಚಕ್ರವನ್ನು ಸ್ಥಾಪಿಸುವಂತಹ ಮೊದಲು ಇದನ್ನು ಹಸಿ ಹಾಲಿನಿಂದ ತೊಳೆಯಬೇಕಾಗುತ್ತದೆ. ಅದಾದ ನಂತರ ಗಂಗಾಜಲದಿಂದ ಅದನ್ನು ಶುದ್ಧವನ್ನು ಕೂಡ ಮಾಡಬೇಕಾಗುತ್ತೆ. ಈ ಶ್ರೀಚಕ್ರವನ್ನು ಸ್ಥಾಪಿಸುವಂತಹ ಸಂದರ್ಭದಲ್ಲಿ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಾಯೇ ನಮಃ ಎಂಬ ಮಂತ್ರವನ್ನು ನಾವು ಪಠಿಸಬೇಕಾಗುತ್ತೆ. ಇದು ವೈಭವ ಲಕ್ಷ್ಮಿಯ ಒಂದು ಮಂತ್ರವಾಗಿದೆ. ಹಾಗೆಯೇ ಈ ಸನಾತನ ಹಿಂದೂ ಧರ್ಮದಲ್ಲಿ sri chakra ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಹಲವಾರು ಜ್ಯೋತಿಷ ಶಾಸ್ತ್ರಜ್ಞರು ಹಾಗೆಯೇ ಏನು ಈ ಭವಿಷ್ಯಗಳನ್ನ ನುಡಿಯುವಂತಹವರು ಅಥವಾ ಹಿಂದಿನ ಕಾಲದ ತಾಳೆಗರಿಗಳನ್ನು ನೋಡಿ ಶಾಸ್ತ್ರವನ್ನು ಹೇಳುವಂಥವರು, ಹಾಗೆಯೇ ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿರ್ತಕ್ಕಂತಹವರು ಈ ಶ್ರೀಚಕ್ರದ ಬಗ್ಗೆ ಹಲವು ಹಲವಾರು ಉಲ್ಲೇಖಗಳನ್ನು ಮಾಡಿರ್ತಾರೆ. ಹಾಗೆಯೇ ನಾವೊಂದು ಈ ಶ್ರೀಚಕ್ರವನ್ನು ಮನೆಗೆ ತರುವಂತಹ ಸಂದರ್ಭದಲ್ಲಿ ಅಥವಾ ತಂದಾದ ನಂತರ ಹೀಗೆ ಒಂದು ಏನು ಆಧ್ಯಾತ್ಮಿಕತೆಯಲ್ಲಿ ಸಾಧನೆ ಮಾಡಿರುವಂತಹ ಹಿರಿಯರ ಸಲಹೆಯನ್ನು ಪಡ್ಕೊಂಡು ನಾವು ನಮ್ಮ ಮನೆಯಲ್ಲಿ ಶ್ರೀಚಕ್ರವನ್ನು ಪೂಜಿಸಬೇಕಾಗುತ್ತದೆ. ಇದರಿಂದ ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದಾಗುತ್ತದೆ, ಅಂದರೆ ಸಮೃದ್ಧಿಯಿಂದ ಮನೆ ಕೂಡಿರುತ್ತೆ ಅಂತದ್ದು ಒಂದು ದೈವಿಕ ನಂಬಿಕೆಯಾಗಿದೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾವು ಹೆಚ್ಚಿನ ತಾಜಾ ಸುದ್ದಿಗಳನ್ನು ನಿಮ್ಮ ಮುಂದೆ ತಂದಿಡ್ತೇವೆ. ಅಲ್ಲಿವರೆಗೂ ನಮ್ಮ ಚಾನಲನ್ನು ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂಥೇಳಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.